ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ನಿನ್ನೆಯಿಂದ ಎಲ್ಲ ಕಡೆ ಖುಷಿಯಾಗಿರುವಂತಹ ಫೇಸಸ್ಗಳು, ಖುಷಿಯಾಗಿರುವಂತಹ ವಾಯ್ಸಸ್ಗಳನ್ನೇ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ತುಂಬ ದಿನ ವೆಯ್ಟ್ ಮಾಡಿದ್ದಕ್ಕೆ ಸರ್ಕಾರ ಕೂಡ ಏನೂ ಪ್ರಾಬ್ಲಮ್ ಮಾಡ್ಕೊಳ್ದೇನೆ ಈಸಿಯಾಗಿ ಆ್ಯಂಡ್ ಏನೂ ಕಾಂಪ್ಲಿಕೇಶನ್ ತೊಗೊಳ್ದೇನೆ ಒಳ ಮೀಸಲಾತಿಯನ್ನು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಅಂದರೆ ಏಜ್ ರಿಲ್ಯಾಕ್ಸೇಷನ್, ವಯೋಮಿತಿಯನ್ನು ಸಡಿಲಿಕೆ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ವಿ. ಸ್ಟೂಡೆಂಟ್ಸ್ ಆಗಿರ್ಬೋದು, ತುಂಬ ಜನ ಟೀಚರ್ಸ್ ಕೂಡ ಅನ್ಎಂಪ್ಲಾಯ್ಡ್ ಆಗಿದ್ದರು, ತುಂಬ ಕೋಚಿಂಗ್ ಸೆಂಟರ್ಸ್ ಕ್ಲೋಸ್ ಆಗಿತ್ತು, ಲೈಬ್ರರೀಸ್ ಕ್ಲೋಸ್ ಆಗಿತ್ತು, ಪುಸ್ತಕದ ಮಾರುಕಟ್ಟೆ ಅಂತೂ ಕಂಪ್ಲೀಟ್ ಡೌನ್ ಆಗಿತ್ತು. ಎಲ್ಲ ಕೂಡ ಮತ್ತೆ ವಾಪಸ್ ಬರ್ತಾ ಇದೆ. ಅಕ್ಟೋಬರ್ ಒಂದರಿಂದ ನಮ್ಮ ಆನ್ಲೈನ್ ತರಗತಿಗಳು ಕೂಡ ಪ್ರಾರಂಭ ಆಗ್ತಿದೆ. ಎಲ್ಲದಕ್ಕೂ ಕೂಡ ಒಂದು ಗುಡ್ ಡೇ ನಿನ್ನೆ ಈವ್ನಿಂಗಿಂದ ಸ್ಟಾರ್ಟ್ ಆಗಿದೆ ಅಂತ ಅನ್ಕೋತೀನಿ. ಬಟ್ ಒಂದಂದರೆ ಇಷ್ಟು ದಿನ ನಿಮಗೆ ಸ್ವಲ್ಪ ಆ ಕಡೆ ಈ ಕಡೆ ಒಂದು ಅಂದರೆ ಆ ಕಡೆ ಈ ಕಡೆ ಹೋಗುವಂತಹ ಅಥವಾ ಟೈಮ್ ಸ್ಪೆಂಡ್ ಮಾಡುವಂತಹ ಚಾನ್ಸಸ್ ಇತ್ತು. ಈಗ ಯಾರಾದರೂ ನಿಮ್ಮ ಫ್ರೆಂಡ್ ಕರೆದ್ರೆ ಎಕ್ಸಾಮಿಗೆ ಓದ್ತಿದ್ದೀನಿ ಅಂದರೆ ಅವರು ಕೂಡ ನಿಮ್ಗೆ ಹೇಳ್ತಿದ್ರು, ಇನ್ನೂ ನೋಟಿಫಿಕೇಷನ್ ಲೇಟ್ ಆಗಿದೆ, ಲೇಟ್ ಇರುತ್ತೆ, ಒಳ ಮೀಸಲಾತಿ ಜಾರಿ ಆಗಿಲ್ಲ ಅನ್ನುವಂಥ ಒಂದು ನೆಪ, ಚಿಕ್ಕ ನೆಪ ಇದ್ದೇ ಇತ್ತು. ಬಟ್ ಇವತ್ತಿಂದ, ನಿನ್ನೆ ನೈಟಿಂದನೇ ಕಾಂಪಿಟೇಷನ್ ತುಂಬ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇನ್ನು ನಿಮಗೆ ಯಾವುದೇ ಎಕ್ಸ್ಕ್ಯೂಸ್ ಇಲ್ಲ. ಇಷ್ಟು ದಿನ ನೋಟಿಫಿಕೇಷನ್ ಆಗಿಲ್ಲ ಆಗಿಲ್ಲ ಒಳ ಮೀಸಲಾತಿ ಪ್ರಾಬ್ಲಮ್ ಇದೆ ಅಂತ ಅನ್ಕೋತಿದ್ವಿ, ಬಟ್ ಸಾಲ್ವ್ ಆಗಿದೆ. ಇನ್ಮೇಲೆ ಇರೋದು ನಿಮಗೆ ಕಾಂಪಿಟೇಷನ್ನ ಫೇಸ್ ಮಾಡೋದಕ್ಕೆ. ಸೊ ಎಲ್ಲರೂ ಕೂಡ ಮತ್ತೆ ಸ್ಟಾರ್ಟ್ ಆಗ್ತಾರೆ. ಕೋಚಿಂಗ್ ಸೆಂಟರ್ ಸ್ಟಾರ್ಟ್ ಆಗುತ್ತೆ, ಲೈಬ್ರರಿ ಸ್ಟಾರ್ಟ್ ಆಗುತ್ತೆ, ಆನ್ಲೈನ್ ತರಗತಿಗಳು ಸ್ಟಾರ್ಟ್ ಆಗ್ತವೆ, ಯೂಟ್ಯೂಬ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕೆಲಸ ತಗೊಳಕ್ಕೆ ನಿಮ್ಗೆ ಏನೇನು ಬೇಕು ಅದನ್ನು ಮಾತ್ರ ತಗೊಂಡು ಓನ್ಲಿ ಸ್ಟಡಿ ಮಾಡಿ ಆದಷ್ಟು ಬೇಗ ಈ ಸ್ಪರ್ಧಾತ್ಮಕ ಫೀಲ್ಡಿಂದ ಹೊರಗಡೆ ಬನ್ನಿ. ಜೊತೆಗೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗೆ ಅಪ್ಡೇಟ್ ಆಗಿರುವಂತಹ ಹುದ್ದೆಗಳ ಮಾಹಿತಿ ಕೂಡ ಇದೆ. ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಖುಷಿಯಾಗಿ ಹಂಚ್ಕೊಳ್ಳೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಫಸ್ಟು ತುಂಬ ಜನಕ್ಕೆ ಡೌಟ್ ಇರೋದೀಗ ಒಳ ಮೀಸಲಾತಿ ಒಪ್ಕೊಂಡಾಯಿತು, ನೆಕ್ಸ್ಟ್ ಸ್ಟೆಪ್ ಏನು ಅಂತ. ಇದೇನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ. ನೀವು ಯಾವುದೇ ಲಾಯರ್ಸ್ ಕೇಳಿದ್ರು ಅಥವಾ ಯಾವುದೇ ಡಿಪಾರ್ಟ್ಮೆಂಟ್ ಒಳಗಿರೋರು ಕೇಳಿದ್ರು ಈ ಮಾಹಿತಿ ನಿಮಗೆ ಹೇಳ್ತಾರೆ. ನಾನು ಕೂಡ ಅಲ್ಲಿಂದನೇ ತೊಗೊಂಡಿದ್ದು. ನೆಕ್ಸ್ಟ್ ಸ್ಟೆಪ್ ಏನಂದರೆ, ಈ ವ ಈ ಒಳ ಮೀಸಲಾತಿ ಜಾರಿ ಮಾಡಿದಾರಲ್ಲ, ಆ ಕಂಪ್ಲೀಟ್ ಪುಸ್ತಕ ಆ ಥರ ಇರುತ್ತಲ್ಲ, ಅದಕ್ಕೆ ಕಾನೂನಾತ್ಮಕ ಒಪ್ಪಿಗೆ ತಗೋತಾರೆ. ಎಲ್ಲಾದರೂ ಕಾನೂನಾತ್ಮಕ ಮಿಸ್ಟೇಕ್ ಇದೆಯಾ, ಮತ್ತೆ ಪ್ರಾಬ್ಲಮ್ ಆಗುತ್ತಾ ಅಂತ ಲೀಗಲ್ ರೆಫರೆನ್ಸ್ ಅಂತ ತಗೋತಾರೆ. ಅದಾದಮೇಲೆ ಪಬ್ಲಿಕ್ ಅಬ್ಜೆಕ್ಷನ್ಗೆ ಅವಕಾಶ ಇದೆ ಅಂತ ಹೇಳಿದ್ರು, ನಂಗೆ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ನೆಕ್ಸ್ಟ್ ರಾಜ್ಯ ಪತ್ರದಲ್ಲಿ ಪ್ರಕಟಣೆ ಆಗಬೇಕು. ಅದಾದಮೇಲೆ ಒಂದು ಬಿಗ್ ಸ್ಟೆಪ್ ಇದೆ, ಡಿ ಪಿ ಎ ಆರ್ ಅಂದರೆ ಸರ್ಕಾರಿ ಉದ್ಯೋಗಿಗಳು ಇರ್ತಾರಲ್ಲ, ಅವ್ರನ್ನ ಕಂಟ್ರೋಲ್ ಮಾಡುವಂಥ ಅಥವಾ ನೇಮಕ ಮಾಡುವಂಥ ಇಲಾಖೆ ಇರುತ್ತಲ್ಲ, ಸೊ ಆ ಡಿ ಪಿ ಎ ಆರ್ ರೋಸ್ಟರನ್ನು ಹೊಸದಾಗಿ ಸಿದ್ಧತೆ ಮಾಡಬೇಕು. Because ಇವಾಗ ರಿಸರ್ವೇಷನ್ ಚೇಂಜ್ ಆಗಿದೆ. ಸೊ ಯಾವ ಪಂಗಡಕ್ಕೆ ಎಷ್ಟು ಸೀಟ್ ಎಲ್ಲವನ್ನು ಕೂಡ ಒಂದು ಕಡೆಯಿಂದ ಹೊಸದಾಗಿ ಮಾಡ್ತಾರೆ. ಇವಾಗ ಸರ್ಕಾರಕ್ಕಿಂತ ಅಧಿಕಾರಿಗಳಿಗೆ ಕೆಲಸ ಜಾಸ್ತಿ ಇದೆ, ಅಧಿಕಾರಿಗಳು ಬೇಗ ಬೇಗ ಕೆಲಸವನ್ನು ಮುಗಿಸ್ಬೇಕು. ಆ್ಯಂಡ್ ಇನ್ನೊಂದು, ಎಲ್ಲದಕ್ಕೂ ನಾವು ಸ್ವಲ್ಪ ಲೇಟ್ ಆಗಿದ ತಕ್ಷಣ ಮತ್ತೆ ನಾವೇನೋ ಸರ್ಕಾರದ ಮೇಲೆ ಬ್ಲೇಮ್ ಮಾಡೋದಾಗಲಿ ಇವಾಗ ಅದು ನಡೆಯೋಕ್ಕಾಗಲ್ಲ. ಯಾಕೆಂದರೆ ಸರ್ಕಾರಕ್ಕೂ ಕೂಡ ಸ್ವಲ್ಪ ಟೈಮ್ ಕೊಡಬೇಕು. ಸರ್ಕಾರದ ಕೆಲವು ಕೆಲಸಗಳು ಸಮಯವನ್ನು ಕೇಳ್ತವೆ. ಬಟ್ ಇಲ್ಲಿ ತನಕ ಆಗಿರೋದು ಗುಡ್ ಮೂವ್. ಸರ್ಕಾರ ಯಾವುದೇ ಪ್ರಾಬ್ಲಮ್ ಮಾಡ್ಕೊಳ್ಳೋದನ್ನು ಒಪ್ಪಿಗೆ ಕೊಟ್ಟಿದೆ, ಅಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ಏಜ್ ರಿಲ್ಯಾಕ್ಸೇಷನ್ ಕೊಡ್ತೀವಿ ಅಂತ. ವಯೋಮಿತಿ ಸಡಿಲಿಕೆ ಪ್ರೋಸೆಸ್ ಆಗಬೇಕು. ನಾನು ಹೇಳ್ತಿರೋದು ನೋಟಿಫಿಕೇಷನ್ ಯಾವಾಗ ಅಂತ ಕೇಳ್ತಿರಲ್ಲ, ಇಷ್ಟೂ ಕೂಡ ಮುಗಿಬೇಕು, ಬೇಗ ಮುಗಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ. D P D P A R roster ಪದ್ಧತಿ ಸಿದ್ಧತೆ ಮಾಡ್ಕೋಬೇಕು, ಜೊತೆಗೆ ವಯೋಮೀಸಲಾತಿ ಸಡಿಲಿಕೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕೂ ಒಂದು ಪ್ರೊಸೆಸ್ ಇರುತ್ತೆ. ಎಲ್ಲವನ್ನು ಮುಗಿದ ಮೇಲೆ ನೋಟಿಫಿಕೇಷನ್ ಆಗುತ್ತೆ. ನೋಟಿಫಿಕೇಷನ್ ಆಗುತ್ತೆ, ಒಟ್ಟಿಗೆ ಎಲ್ಲ ನೋಟಿಫಿಕೇಷನ್ ಆಗುತ್ತಾ? ಹಂಗಿರಲ್ಲ, ಒಂದೊಂದೇ ಒಂದೊಂದೇ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಿರೋದು ನಿಮಗೆ ಮುಂದಿನ ಒಂದರಿಂದ ಒಂದೂವರೆ ವರ್ಷದ ತನಕ ಇರುವಂತಹ ನೋಟಿಫಿಕೇಷನ್ಗಳು. ನೆಕ್ಸ್ಟ್ ನೋಡಿ, ಇಲ್ಲಿ ಇನ್ನೊಂದು ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಅಂದರೆ ಏಜ್ ರಿಲ್ಯಾಕ್ಸೇಷನ್. ಇದು ತುಂಬ ಜನ ಹೊಸಬೇಕು ಗೊತ್ತಾಗ್ತಿಲ್ಲ. ಇಪ್ಪತ್ತೊಂದನೇ ವರ್ಷದಿಂದ ನೀವು ಆಲ್ಮೋಸ್ಟ್ ಹದಿನೆಂಟನೇ ವರ್ಷದಿಂದ ನೀವು ಆಲ್ಮೋಸ್ಟ್ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡ್ಬೋದು ಹದಿನೆಂಟನೇ ವರ್ಷ ಆದಮೇಲೆ. ನಾನು ಆ ರೀತಿ ಹೇಳ್ತಿಲ್ಲ, ಹೊಸೊಬ್ಬರಿಗೆ ಜಾಬ್ ತೊಗೊಳಕ್ಕಾಗಲ್ಲ ಆ ರೀತಿ ಹೇಳ್ತಿಲ್ಲ. ಇಲ್ಲಿ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಎಲ್ಲ ಆಗುತ್ತೆ ಅಂದರೆ, ತುಂಬ ಕಷ್ಟಪಟ್ಟು ಓದಿ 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 ಲಾಸ್ಟಿಗೆ ಈ ಕರೋನಾ ಆದಮೇಲೆ ನೋಟಿಫಿಕೇಷನ್ ಇಲ್ಲದೇ ಅವಕಾಶವನ್ನು ಮಿಸ್ ಮಾಡ್ಕೊಂಡಿದ್ರು. ಇವಾಗ ಅವ್ರಿಗೂ ಕೂಡ ಅವಕಾಶ ಇದೆ. ಸೊ ಅವರು ಕೂಡ ತಮ್ಮ ಲಾಸ್ಟ್ ಚಾನ್ಸ್ ಅಂತ ಕಂಪ್ಲೀಟ್ ಪೊಟೆನ್ಷಿಯಲ್ನ ಕೊಟ್ಟು ಓದ್ತಿರ್ತಾರೆ. ಸೊ ಕಟ್ ಆಫ್ ಮೇಲೆ ಕೂಡ ಅದರ ಪ್ರಭಾವ ಬಿದ್ದೇ ಬೀಳುತ್ತೆ. ಏನು ಸರ್ ಇವಾಗಲೇ ಕಟ್ ಆಫ್ ಬಗ್ಗೆ ಮಾತಾಡ್ತಿದ್ದೀರಾ ಅಂದರೆ, ಹಂಡ್ರೆಡ್ ಪರ್ಸೆಂಟ್ ಕಾಂಪಿಟೇಷನ್ ಅಂತೂ ಹೆವಿ ಆಗುತ್ತೆ. ಪ್ರಶ್ನೆ ಪತ್ರಿಕೆ ಕೂಡ ಅದೇ ಥರ ಇರುತ್ತೆ. ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಅದಕ್ಕೊಂದು ವೀಡಿಯೋ ಇದೆ, ನಿಮಗೊಂದು ಮಾಹಿತಿ ಕೊಡಬೇಕು ಅದ್ರ ಬಗ್ಗೆ. ಸೊ ಕಟ್ ಆಫಿಂದ ಹಿಡಿದು ಪ್ರಶ್ನೆ ಪತ್ರಿಕೆಯಿಂದ ಹಿಡಿದು ಎಲ್ಲ ಕೂಡ ಒಂದು ಲೆವೆಲ್ ಮೀರುತ್ತೆ. ಏನಕ್ಕೆ ಅಂದರೆ ಕೆ ಪಿ ಎಸ್ ಸಿ ಆಗಲಿ ಅಥವಾ ಪಿ ಎಸ್ ಐ ಹಗರಣಕ್ಕೆ ಸಂಬಂಧಪಟ್ಟಾಗಲಿ ಬರೀ ನೆಗೆಟಿವಿಟಿ ನೆಗೆಟಿವಿಟಿನೇ ಬಂದಿದೆ. ಪೊಲೀಸ್ ಇಲಾಖೆಗೂ ಒಂದು ಚಾಲೆಂಜ್ ಈಗ, ಭ್ರಷ್ಟಾಚಾರ ಅಥವಾ ಹಗರಣ ಆಗದೇ ಈ ನೇಮಕಾತಿಗಳನ್ನು ಮುಗಿಸ್ಬೇಕು ಅಂತ. ಇನ್ನು ಕೆ ಪಿ ಎಸ್ ಸಿಗೆ ಬಂದರೆ ಪ್ರಶ್ನೆ ಪತ್ರಿಕೆ ಮೇಲೆ ಕೆ ಪಿ ಎಸ್ ಸಿಯವರು hundred percent I think hundred percent ನೋಡಿಕೊಂಡೇ ಪ್ರಶ್ನೆ ಪತ್ರಿಕೆ ಅಂತ ತೆಗಿ ತೆಗಿತಾರೆ, ಟಫಾಗೇ ತೆಗಿತಾರೆ. ಕೆ ಎಸ್ ಸಂಬಂಧಪಟ್ಟಾಗೆ ತುಂಬ ಅವ್ರಿಗೆ ನೆಗೆಟಿವಿಟಿ ಬಂತು, ಕನ್ನಡ ತರ್ಜುಮೆ ಮಾಡ್ಬೇಕಾದ್ರೆ ಮಿಸ್ ಮಾಡ್ಕೊಂಡಿದ್ರಿ ಹಂಗಿಂಗೆ ಅಂತ. I hope ಆಗಿದ್ದೆಲ್ಲ ಕೂಡ ಒಳ್ಳೆಯದಕ್ಕೆ ಆಗ ಆಗಿದೆ ಅಂತ ಅಂದ್ಕೊಳ್ಳೋಣ. ಮುಂಬರುವಂಥ ನೇಮಕಾತಿಗಳು ಯಾವುದು ಕೂಡ ಈಸಿಯಾಗಿ ಅನ್ಕೋಬೇಡಿ, ನೀವು ಕಷ್ಟಪಟ್ಟು ಎಫರ್ಟ್ ಹಾಕ್ದವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಫ್ರೂಟ್ ಇದ್ದೇ ಇದೆ. ಆ್ಯಂಡ್ ಏಜ್ ರಿಲ್ಯಾಕ್ಸೇಷನ್ ಇದು ಕೊನೆಯ ಬಾರಿ. ಆ್ಯಂಡ್ ಕೇಳೋರ್ಗೂ ಕೂಡ ಅಷ್ಟೇ, ಇದು ಇದಾದಮೇಲೂ ಕೂಡ ನೀವು ಮತ್ತೆ ಬಂದು ವಯೋಮಿತಿ ಸಡಿಲಿಕೆ ಮಾಡಬೇಕು ಅಂದರೆ ಹೊಸೊಬ್ಬರಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಕೊರೋನಾ ಬಂತು, ಆ ಟೈಮಲ್ಲಿ ನೋಟಿಫಿಕೇಷನ್ ಆಗಲಿಲ್ಲ, ಮತ್ತು ಹಗರಣಗಳಾಯ್ತು, ನೋಟಿಫಿಕೇಷನ್ ಆಗಲಿಲ್ಲ. ಇದು ಕೊನೆಯ ಬಾರಿಗೆ ಏಜ್ ರಿಲ್ಯಾಕ್ಸೇಷನ್ ಮಾಡ್ಬೋದು. ಇದು ಈ ನೋಟಿಫಿಕೇಷನ್ನ ಕರೆಕ್ಟಾಗಿ ಓದ್ಕೊಳ್ದೇ ಕಳ್ಕೊಂಡು ಮತ್ತೆ ನೆಕ್ಸ್ಟೂ ಕೂಡ ಕೇಳಿದ್ರೆ ತಪ್ಪಾಗುತ್ತದು. ಯಾವುದೇ ಹೋರಾಟ ಮಾಡಿದ್ರು ಅಷ್ಟೇ ಅಲ್ಲಿ ಯಾರೂ ಕೂಡ ಸಪೋರ್ಟ್ ಸಿಗಲ್ಲ. I think ಇದು ಕೊನೆ ಬಾರಿಗೆ ಏಜ್ ರಿಲ್ಯಾಕ್ಸೇಷನ್. ಈ ಏಜ್ ರಿಲ್ಯಾಕ್ಸೇಷನಿಂದ ಮಿಸ್ ಮಾಡ್ಕೊ ಅಂದರೆ ರಿಲ್ಯಾಕ್ಸೇಷನ್ ಮಾಡದೆ ಹೋಗಿದ್ರೆ ಒಂದು ಟೂ ತ್ರೀ ಪರ್ಸೆಂಟ್ ಜನ ಮಿಸ್ ಮಾಡ್ಕೊಳ್ಳೋರು ಎಕ್ಸಾಮ್ನ, ಮ್ಯಾಕ್ಸಿಮಮ್ ಫೈವ್ ಪರ್ಸೆಂಟ್ ಅಂದ್ಕೊಳ್ಳಿ. ಆ ಫೈವ್ ಪರ್ಸೆಂಟ್ ಜನ ಹೆವಿ ಕಾಂಪಿಟೇಷನ್ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಇನ್ನೊಂದು ಅಪ್ಡೇಟ್ ಆಗಿರುವಂತಹ ಪೊಲೀಸ್ ಇಲಾಖೆಯ ಹುದ್ದೆಗಳ ಒಂದು ಪ್ರತಿ ಎಲ್ಲ ಕಡೆ ಓಡಾಡ್ತಿದೆ, ನಿಮಗೂ ಗೊತ್ತು. Civil P C ಐದು ಸಾವಿರದ ಆರುನೂರು ನೇಮಕ ನೇಮಕಾತಿ ಪ್ರಕ್ರಿಯೆಗೆ ಎಂಟರ್ ಆಗಿದೆ. ಪಿ ಸಿ ಅಂತ ಕನ್ಸಿಡರ್ ಮಾಡಿದ್ರೆ, ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕನ್ಸಿಡರ್ ಮಾಡಿದ್ರೆ ಒರಿಜಿನಲ್ ಇದೆ. ಸಿವಿಲ್ ಪಿ ಸಿಗೆ ಅಷ್ಟೊಂದು ಫೈಟ್ ಮಾಡೋದೆಲ್ಲರೂ ಕೂಡ. ಬೇರೆ ಕೆ ಎಸ್ ಆರ್ ಪಿ ಆಗಿರ್ ಆಗಿರ್ಬೋದು, ಬೇರೆದಾಗಿರ್ಬೋದು, ಅವೆಲ್ಲ ಆಪ್ಷನ್ ಆಗಿ ಇಟ್ಕೊಂಡಿರ್ತಾರೆ. ಯಾರೇ ಒಬ್ಬ ವ್ಯಕ್ತಿ ನಾನು ಕಾನ್ಸ್ಟೇಬಲ್ ಎಕ್ಸಾಮಿಗೆ ಓದ್ತಿದ್ದೀನಿ ಅಂದರೆ ಸಿವಿಲ್ ಪಿ ಸಿನೇ. Civil P C ಐದು ಸಾವಿರದ ಆರುನೂರು ಹುದ್ದೆಗಳು ನೇಮಕಾತಿ ಪ್ರಕ್ರಿಯೆಗೆ ಆ್ಯಡ್ ಆಗಿದ್ದಾವೆ. ಇಲ್ಲೊಂದು ನೋಡಿ, S R P C special reserve police constable ಅಂತ ಒಂದು ಸಾವಿರದ ಆರುನೂರು ಇದೆ. ಇನ್ನೊಂದು ಕೆ ಎಸ್ ಆರ್ ಪಿ ಕೂಡ ಇದೆ ಸಾವಿರದ ನಾನ್ನೂರ ಎಪ್ಪತ್ತು. ಎರಡೂ ಕೂಡ ಡಿಫ್ರೆಂಟು, ಎರಡೂ ಕೂಡ ಒಂದು ಒಂದು ಸಾವಿರದ ಆರುನೂರು ಇದೆ, ಇನ್ನೊಂದು ಸಾವಿರ ಸಾವಿರದ ನಾನ್ನೂರ ಎಪ್ಪತ್ತಿದೆ. ಇದು ಬಿಟ್ಟರೆ ಸಿ ಎ ಆರ್ ಮತ್ತು ಡಿ ಎ ಆರ್ ಎಂಟುನೂರ ನಲವತ್ತೇಳು ಪ್ಲಸ್ ನೂರ ಎಪ್ಪತ್ತಾರು, ಹೈದರಾಬಾದ್ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕ ಅದು. K S I S F ಮುನ್ನೂರ ಎಪ್ಪತ್ತಾರು ಪ್ಲಸ್ ನೂರ ಇಪ್ಪತ್ತೊಂಬತ್ತು, Civil P S I ಆರುನೂರು ಹುದ್ದೆ ಇದೆ, ಡಿಟೆಕ್ಟಿವ್ ಪಿ ಎಸ್ ಐ ಇಪ್ಪತ್ತು ಹುದ್ದೆ ಇದೆ, ಹದಿನೈದು ಪ್ಲಸ್ ಐದು. ಯಾರಾದರೂ ತುಂಬ ಜೇಮ್ಸ್ ಬಾಂಡ್ ಫಿಲಮ್ ನೋಡೋದಾಗಿರ್ಬೋದು ಅಥವಾ ಈ ಪತ್ತೆಗಾರಿಕೆ ಕಾದಂಬರಿ ಓದುವಂತಹ ತುಂಬ ಜನ ಇರ್ತಾರೆ, ಅವರಿಗೆ ಡಿಟೆಕ್ಟಿವ್ ಪಿ ಎಸ್ ಐ ಹುದ್ದೆ ನಿಮಗೋಸ್ಕರ ಕಾಯ್ತಾ ಇದೆ. ಪೊಲೀಸ್ ಇಲಾಖೆಗಿದು ಒಂದರಿಂದ ಒಂದೂವರೆ ವರ್ಷದಲ್ಲಿ ಆಗುವಂತಹ ನೇಮಕಾತಿಗಳು. ಮತ್ತೆ ಇದನ್ನು ಮತ್ತೆಲ್ಲ ಒಟ್ಟಿಗೆ ಮಾಡಿ ಅಂತ ಮತ್ತೆ ಇದು ಮಾಡಬೇಡಿ, ಯಾಕೆಂದರೆ ಪ್ರತಿಯೊಂದು ನೋಟಿಫಿಕೇಷನ್ ಮುಗಿತಾ ಮುಗಿತಾ ಮಾಡ್ಕೊಂಡು ಹೋಗ್ತಾರೆ. ಅಟ್ ಎ ಟೈಮಲ್ಲಿ ಎರಡು ಮೂರು ಮಾಡ್ಬೋದು, ಯಾಕೆಂದರೆ ಟ್ರೈನಿಂಗ್ ಸೆಂಟ್ರ್ಗಳು ಕಮ್ಮಿ ಇದ್ದಾವೆ. ಒಂದು ನೋಟಿಫಿಕೇಷನ್ ಆಗಿ ಎಕ್ಸಾಮ್ ಆಗಿ ರಿಸಲ್ಟ್ ಬಂದಮೇಲೆ ಅವ್ರನ್ನ ಟ್ರೈನಿಂಗ್ ಮುಗಿಸ್ಬಿಟ್ಟೆ ನಿಮ್ಮನ್ನು ಕರ್ಕೋಬೇಕು ಬೇರೆಯವ್ರನ್ನ, ಅದಕ್ಕೋಸ್ಕರ. ಬಟ್ ಪೊಲೀಸ್ ಎಕ್ಸಾಮ್ಸ್ಗೆ ಓದ್ತೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫ್ಯೂಚರ್ ಇದೆ. ಒಂದು ಒಂದೂವರೆ ವರ್ಷ, ಎರಡು ವರ್ಷದ ತನಕ ಬೇಕಾದ್ರೆ ಎಳಿಬೋದು. ಮತ್ತು ಇದಲ್ಲದೆ ಕೂಡ ಸ್ವಲ್ಪ ಪೋಸ್ಟ್ ಖಾಲಿ ಇದೆ ಅಂತಾರೆ, ಬಟ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮಗಿರುವಂತಹ ಹುದ್ದೆಗಳು ಇಷ್ಟೇ, ಇದರೊಳಗೆ ಜಾಬ್ ತೊಗೋಬೇಕು. ಇಲ್ಲಿ ಅಡಿಷನಲ್ ಆಗಿದೆ ನೋಡಿ, ಇಲ್ಲಿ ಇದು ಎಸ್ ಪಿ ಆರ್ ಸಿ ಮತ್ತು ಕೆ ಎಸ್ ಆರ್ ಪಿ ಎರಡು, ಒಂದು ಸಾವಿರದ ಆರುನೂರು, ಒಂದು ಸಾವಿರದ ನಾನ್ನೂರ ಎಪ್ಪತ್ತು, ಜೊತೆಗೆ ಐದು ಸಾವಿರದ ಆರುನೂರು Civil P C. ಹಲವಾರು ಹುದ್ದೆಗಳಿದೆ. ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಚೆನ್ನಾಗಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ, ಜನರಲ್ ಸ್ಟಡೀಸ್ನ ಪ್ರಾಕ್ಟೀಸ್ ಮಾಡಿ ಜಾಸ್ತಿ. ಇನ್ನು ಪಿ ಎಸ್ ಐ ಗೊತ್ತಿರೋರು ಪೇಪರ್ ಒನ್, ಪ್ರಬಂಧ ಮತ್ತು ಟ್ರಾನ್ಸ್ಲೇಷನ್ ಎಲ್ಲ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ಹುಡುಗರಿಗೆ ಒನ್ ಸಿಕ್ಸ್ಟಿ ಏಯ್ಟ್ ಸೆಂಟಿಮೀಟ್ರ್ ಬೇಕು, ಕೆಲವೊಂದು ರಿಸರ್ವ್ ಪೊಲೀಸ್ಗೆ ಒನ್ ಸೆವೆಂಟಿ ಸೆಂಟಿಮೀಟ್ರ್ ಹೈಟ್ ಬೇಕು. ಸಪೋಸ್ ನಿಮಗೆ ಹೈಟ್ ಇಲ್ಲ ಅಂದರೆ, ನಾನು ಎರಡೂವರೆ ಮೂರು ತಿಂಗಳಿಂದ ಹೇಳ್ ಹೇಳ್ತಾ ಬರ್ತಿದ್ದೀನಿ, ಈ ಹೈಟ್ ಇಲ್ಲ ಅಂದರೆ ಹುಡುಗರು ನಿಮಗೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಎಕ್ಸೈಸ್ ಗಾರ್ಡ್ ನೂರ ಅರವತ್ತ್ಮೂರು ಸೆಂಟಿಮೀಟ್ರ್ ಇದ್ರೂ ಸಾಕು, ಅಲ್ಲಿ ನೀವು ಅಪ್ಲೈ ಮಾಡ್ಬೋದು ಕೆ ಪಿ ಎಸ್ ಸಿದು. ಅದ್ರ ಬಗ್ಗೆ ತುಂಬ ವಿಡಿಯೋಸ್ ಮಾಡಿದ್ದೀನಿ, ಚೆಕ್ ಮಾಡಿ. ಸೊ ಇಷ್ಟು ಒಂದು ಒಂದೂವರೆ ವರ್ಷದಲ್ಲಿ ಆಗುವಂತಹ ಪೊಲೀಸ್ ಇಲಾಖೆಯ ಹುದ್ದೆಗಳು ಬರ್ಕೊಳ್ಳಿ.
ಇದಾದಮೇಲೆ ಬೇರೆ ಇಲಾಖೆ ಇಲ್ವಾ ಸರ್ ಅಂದರೆ ಹಲವಾರು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಅಬಕಾರಿ ಇಲಾಖೆಯಲ್ಲಿದೆ ಸಾವಿರದ ಇನ್ನೂರ ಹತ್ತತ್ರ ಅಬಕಾರಿ ರಕ್ಷಕ ಇದೆ, ಇನ್ನೂರ ಎಪ್ಪತ್ತು ಸಮಥಿಂಗ್ ಹತ್ತತ್ರ ಇ ಎಸ್ ಐ ಇದೆ. ಹೈಟ್ ಇದಕ್ಕೆ ಬೇಕಾಗಿರೋದು ನೂರ ಅರವತ್ತು ಸೆಂಟಿಮೀಟ್ರ್ ಮಾತ್ರ. ಅರಣ್ಯ ಇಲಾಖೆಯಲ್ಲಿ ಹುದ್ದೆಗಳಿದ್ದಾವೆ, ಅಗ್ನಿಶಾಮಕ ಇಲಾಖೆಯಲ್ಲಿ ಹುದ್ದೆಗಳಿದ್ದಾವೆ. ಏಳ್ನೂರ ಐವತ್ತು plus F D A S D A ಇದೆ. ಮುಂದಿನ ಒಂದು ಒಂದೂವರೆ ವರ್ಷ ಇಷ್ಟು ಕಂಪ್ಲೀಟ್ ಹುದ್ದೆಗಳಿದೆ. ನಿಮ್ಮ ಹೈಟ್ ನಿಮ್ಮ ಒಂದು ಅವಕಾಶ ಅಂತ ಹಾಕಿದ್ದೀನಿ. ಏನಕ್ಕೆ ಅಂದರೆ ಒನ್ ಸಿಕ್ಸ್ಟಿ ಏಯ್ಟ್ ಸೆಂಟಿಮೀಟ್ರ್ ನೀವು ಇದ್ದು ನೀವು ರನ್ನಿಂಗ್ ಮಾಡುವಂಥ ಕೆಪಾಸಿಟಿ ಇದ್ದರೆ E S I, P S I, K S R ಪಿಯಿಂದ ಹಿಡಿದು ಎಲ್ಲ ಸಿಗುತ್ತೆ. ಒನ್ ಸಿಕ್ಸ್ಟಿ ಏಯ್ಟ್ ಸೆಂಟಿಮೀಟ್ರ್ ಇಲ್ಲ ಸರ್, ಬಟ್ ಆದರೂ ನಾನು ಕಾಕಿ ಹಾಕಬೇಕು ಅಥವಾ ಈ ರೀತಿ ಡಿಪಾರ್ಟ್ಮೆಂಟಿಗೆ ಬರಬೇಕಂದ್ರೆ ಇ ಎಸ್ ಐ ಇದೆ, ಎಕ್ಸೈಸ್ ಗಾರ್ಡ್ ಇದೆ. ಇದ್ರ ಮೇಲೆ ಮತ್ತೆ ಇನ್ನೂ ಬೇರೆ ವಿಡಿಯೋ ಮಾಡ್ತೀನಿ. ಒಂದು ಎರಡು ಮೂರು ವಿಡಿಯೋ ಇನ್ಫಾರ್ಮೇಷನ್ ವೀಡಿಯೋಸ್ ಕೂಡ ಇದ್ದಾವೆ, ಎಲ್ಲದೂ ಕ್ಲಾರಿಫಿಕೇಷನ್ ಸಿಗಲಿ ಅಂತ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ ಮೀಸಲಾತಿ ಬಗ್ಗೆ ಹೇಳಿದೆ, ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಹೇಳಿದೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕಿಂತ ಇನ್ನೊಂದು ಎರಡು ಮೂರು ದಿನದಲ್ಲಿ ಅಫಿಷಿಯಲ್ ಇದು ಬರ್ತವೆ. ಬಟ್ ಇದನ್ನು ಮಿಸ್ ಮಾಡ್ಕೋಬೇಡಿ. ಈ ಹುದ್ದೆಗಳ ಸಂಖ್ಯೆ ತುಂಬ ದೊಡ್ಡ ಮಟ್ಟದಲ್ಲಿದೆ. ಮತ್ತೆ ಇದನ್ನು ಮಿಸ್ ಮಾಡಿಕೊಂಡ್ರೆ ಒಂದು ಸುಮ್ಮನೆ ಕ್ಲಾರಿಫೈ ಮಾಡ್ಕೊಳ್ಳಿ, ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತ ಐದು ಅರ್ಧ ಮುಕ್ಕಾಲು ಮುಗಿಸಿದ್ದೀವಿ ಈಗ. ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರು ಒಳಗಡೆ ಆಲ್ಮೋಸ್ಟ್ ಎಲ್ಲ ನೋಟಿಫಿಕೇಷನ್ದು ಸೂಚನೆ ಆಗುತ್ತೆ. ಇಲ್ಲಿ ನೀವೇನಾದ್ರು ಮಿಸ್ ಮಾಡ್ಕೊಂಡು ಕರೆಕ್ಟಾಗಿ ಓದ್ದೇನೆ, ಸೀರಿಯಸ್ನೆಸ್ ತೊಗೊಳ್ದೇನೆ ಮಾಡಿಕೊಂಡ್ರೆ, ಮತ್ತೆ ಹೇಳ್ತೀನಿ, ಇದು ಮಿಸ್ ಆದರೆ ಎರಡು ಸಾವಿರದ ಮೂವತ್ತರ ತನಕ ಯಾವುದೇ ಬಿಗ್ ನೋಟಿಫಿಕೇಷನ್ ಇಲ್ಲ. ದೊಡ್ಡ ನೋಟಿಫಿಕೇಷನ್ ಕಷ್ಟ ಇಪ್ಪತ್ತೊಂಬತ್ತರ ತನಕ ಕೂಡ. ಮತ್ತೆ ಅವಾಗಲೂ ಕೂಡ ನೋಟಿಫಿಕೇಷನ್ ಆಗಿಲ್ಲ, ಹೋರಾಟ ಮಾಡಬೇಕು, ಅದೇ ಆಗುತ್ತೆ. ಸೊ ಅವಕಾಶ ಇದೆ, ಸಿಕ್ಕಿರೋ ಅವಕಾಶನ ಉಪಯೋಗಿಸ್ಕೊಳ್ಳಿ. ಮತ್ತೆ ಹೇಳ್ತೀನಿ, ಎಷ್ಟು ಸಾಧ್ಯ ಅಷ್ಟು ಬೇಗ ಈ ಸ್ಪರ್ಧಾತ್ಮಕ ಪರೀಕ್ಷಾ ಫೀಲ್ಡಿಂದ ಹೊರಗಡೆ ಹೋಗಿ. ಇಲ್ಲ ಅಂದರೆ ಅದೇ ತಿಂಗಳ ತಿಂಗಳ ಮ್ಯಾಗ್ಝಿನ್ ತೊಗೋಬೇಕು, ಅದೇ ಅಪ್ಡೇಟ್ ಆಗಿರುವಂಥ ಪುಸ್ತಕ ತೊಗೋಬೇಕು, ಅದೇ ಮತ್ತೆ ಆನ್ಲೈನ್ ತರಗತಿಗಳಿಗೆ ರಿಪೀಟಾಗಿ ಜಾಯ್ನ್ ಆಗಬೇಕು, ಕೋಚಿಂಗ್ ಸೆಂಟ್ರಿಗೆ ಹೋಗಬೇಕು. ಲೈಫ್ ಪೂರ್ತಿ ಅದೇ ಆಗುತ್ತೆ. ಸುಮ್ಮನೆ ಮತ್ತೆ ಬೆಳಗ್ಗೆ ಎದ್ದರೆ ಬುಕ್ ಇಟ್ಕೋಬೇಕು, ಓದಬೇಕು. ಇದನ್ನು ಯಾವ ರೀತಿ ಬೇಕಾದ್ರೂ ತಿಳ್ಕೊಳ್ಳಿ ನೀವು. ಎಷ್ಟು ಸಾಧ್ಯ ಅಷ್ಟು ಈ ಫೀಲ್ಡಿಂದ ಹೊರಗಡೆ ಹೋಗಿ ಒಂದು ಜಾಬ್ ತೊಗೊಂಡು ಲೈಫ್ ಎಂಜಾಯ್ ಮಾಡಿ, ಸಂಬಳ ತಗೊಳ್ಳಿ, ಸಂಬಳದಿಂದ ಪೇರೆಂಟ್ಸ್ನ ಖುಷಿಯಾಗಿ ಇಟ್ಕೊಳ್ಳಿ. ಬರೀ ಇದರೊಳಗೆ ಮತ್ತೆ ಮತ್ತೆ ನೋಟಿಫಿಕೇಷನ್ ಯಾವುದು ನೋಟಿಫಿಕೇಷನ್ ಯಾವುದು ತಿರುಗ್ತಾ ಇರಬೇಡಿ, ಓಕೆನಾ? ಇನ್ನೂ ಇನ್ಫಾರ್ಮೇಷನ್ ಬಗ್ಗೆ ನನಗೆ ಎರಡು ಮೂರು ವಿಡಿಯೋ ಮಾಡೋದಿದೆ. ಒಂದು ಅಗ್ನಿಶಾಮಕ ದಳದ ಬಗ್ಗೆ ಮಾಡಬೇಕು, ಇನ್ನೂ ಹಲವಾರು ವೀಡಿಯೋಸ್ಗಳಿದ್ದಾವೆ. ಇನ್ಫಾರ್ಮೇಷನ್ ಕೊಡು, ನನ್ನ ಕೆಲಸ ಇನ್ಫಾರ್ಮೇಷನ್ ಕೊಡೋದು, ವಿಡಿಯೋಸ್ ಮಾಡೋದು. ಸಿಲೆಬಸ್ ವೀಡಿಯೋಸ್ ಕೂಡ ಮಾಡ್ತೀನಿ, ಇನ್ಫಾರ್ಮೇಷನ್ ವೀಡಿಯೋಸ್ ಕೂಡ ಮಾಡ್ತೀನಿ. ಸಿಲೆಬಸ್ ವೀಡಿಯೋ ಕಂಟೆಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನಾಗಿ ಕೊಟ್ಟು ಕೊಡ್ತೀವಿ. ಅಲ್ಲಿ ವ್ಯೂಸ್ ಕಮ್ಮಿ ಬರುತ್ತೆ, ವ್ಯೂಸ್ ಅಂದರೆ ಅಟೆನ್ಷನ್ ಕಮ್ಮಿ ಬರುತ್ತೆ, it's okay. Syllabus videos ಕೂಡ ಇರುತ್ತೆ, ಇನ್ಫಾರ್ಮೇಷನ್ ವೀಡಿಯೋಸ್ ಕೂಡ ಇರುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ. ಲಾಸ್ಟ್ ವಿಡಿಯೋ ಒಂದು ಮಾಡಿದೆ ನಿಮಗೆ, ಡೊನಾಲ್ಡ್ ಟ್ರಂಪಿನ ಐವತ್ತು ಪರ್ಸೆಂಟ್ ಟ್ಯಾರಿಫ್. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ, ನನಗೂ ಕೂಡ ಮೆಸೇಜ್ ಮಾಡಿದ್ದೀರಾ.
ಎಷ್ಟೇ ವ್ಯೂಸ್ ಕಮ್ಮಿ ಬಂದರೂ, ಅಟೆನ್ಷನ್ ಕಮ್ಮಿ ಬಂದರೂ ಆ ರೀತಿ ವೀಡಿಯೋಸ್ಗಳಂತೂ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟು ಅಸಹಕಾರ ಚಳವಳಿ ಬಗ್ಗೆ ಒಂದು ತುಂಬ ಸರಳವಾಗಿರುವಂಥ ವಿಡಿಯೋ ಇದೆ, ನಾಳೆ ಬರುತ್ತೆ, ಚೆಕ್ ಮಾಡಿ. ಆ್ಯಂಡ್ ಅಕ್ಟೋಬರ್ ಒಂದರಿಂದ ನಮ್ಮ ಆನ್ಲೈನ್ ತರಗತಿಗಳು ನಿಮಗೆ ಅಕ್ಟೋಬರ್ ಒಂದಲ್ಲ, ಕಂಪ್ಲೀಟ್ ಲೈಫ್ ಲಾಂಗ್ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ನಮ್ಮ ಸಿಲೆಬಸ್ ವೀಡಿಯೋನ ನೋಡಿ ನಿಮಗೆ ಓಕೆ ಕಂಟೆಂಟ್ ಇದೆ, ಇವ್ರು ಮಾಡುವಂಥ ಪಾಠ ಅರ್ಥ ಆಗುತ್ತೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಬಂದಾಗ you can join our private classes. ಅಲ್ಲೂ ಕೂಡ ಸಿಸ್ಟಮ್ಯಾಟಿಕ್ಕಾಗಿ ನಿಮಗೆ ಕಂಪ್ಲೀಟ್ ಜಿ ಕೆಗೆ ಏನು ಮುಗಿಸ್ಬೇಕು, ಪೇಪರ್ ಒನ್ ಏನಿದೆ, ಸಾಮಾನ್ಯ ಕನ್ನಡ ಏನಿದೆ, ಎಲ್ಲದಕ್ಕೂ ಕೂಡ ಸಿಸ್ಟಮ್ಯಾಟಿಕ್ ಆಗಿರುವಂಥ ಒಂದು ವೇ ಇರುತ್ತೆ. ಇನ್ಫಾರ್ಮೇಷನ್ ಕೊಡ್ತೀನಿ, ಇನ್ನೂ ಟೈಮ್ ಇದೆ. ಓಕೆ, ಖುಷಿಯಾದ ವಿಚಾರ, ಖುಷಿಯಾಗಿ ಎಂಜಾಯ್ ಮಾಡಿ. ಬಟ್ ಇವತ್ತಿಂದ ನಿಮ್ಮ ಎಲ್ಲ ಲಕ್ಸುರಿಗಳನ್ನು, ಎಲ್ಲ ಕಂಫರ್ಟ್ ಝೋನನ್ನು ಕಟ್ ಮಾಡಿಕೊಂಡು ಇರುವಂಥ ನೋಟಿಫಿಕೇಷನ್ಗೆ ಪ್ರಿಪೇರ್ ಆಗಿ. ಮತ್ತೆ ನೆಗೆಟಿವ್ ನೆಗೆಟಿವ್ ಅಂತ ಎಲ್ಲೂ ಮಾತು ಕೇಳಿಸ್ಕೊಳ್ಳಬೇಡಿ, ಎಲ್ಲೂ ಆಡಲೂಬೇಡಿ, ಆರಾಮಾಗಿ ಪ್ರಿಪೇರ್ ಆಗಿ. Thank you so much, bye.